ಈ ಮುಸ್ಸಂಜೆಯ ಶ್ರಾವಣ ಸೋಮವಾರದ ಶುಭ ಸಮಯದಲ್ಲಿ ಜೆಸಿ ಸ್ಕೂಲ್ ವಾಕಿಂಗ್ ಗ್ರೂಪ್ನ ಎಲ್ಲ ಸದಸ್ಯರು ಸೇರಿ ನಮ್ಮ ಬಡಾವಣೆಯಲ್ಲಿರುವ ಈಶ್ವರ ದೇವಸ್ಥಾನಕ್ಕೆ ನೂರ ಎಂಟು ದಳದ ಬೆಳ್ಳಿಯ ಬಿಲ್ವಪತ್ರೆ ಹಾರವನ್ನು ಸಮರ್ಪಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಅದರ ಪ್ರಯುಕ್ತ ಅಂದು ದೇವಸ್ಥಾನದ ಆಡಳಿತ ಮಂಡಳಿಯವರು ಎಲ್ಲ ಮುತ್ತೈದೆ ಮಹಿಳೆಯರಿಗೆ ಉಡಿ ತುಂಬುವ ವ್ಯವಸ್ಥೆಯನ್ನು ಮಾಡಿದರು. ನಾವು ಎಲ್ಲ ವಾಕಿಂಗ್ ಗ್ರೂಪ್ನವರು ಸೇರಿ ಈ ಥರ ಕಾರ್ಯಕ್ರಮ ಮಾಡ್ತಾ ಇರೋದು ನಾಲ್ಕನೇದು. ಮೊದಲನೇದಾಗಿ ಕಲ್ಲಯ್ಯಜ್ಜನವರಿಗೆ ತುಲಾಭಾರ, ಎರಡನೆಯದು ಪಂಚಮುಖಿ ದೇವಸ್ಥಾನಕ್ಕೆ ಬೆಳ್ಳಿಯ ಎಕ್ಕೆ ಹೂವಿನ ಹಾರ, ಮೂರನೆಯದು ಯಾವಗಲ್ದಲ್ಲಿರುವ ಆದಿಶಕ್ತಿ ದೇವಸ್ಥಾನಕ್ಕೆ ವಿದ್ಯುತ್ ಚಾಲಿತ ನಗಾರಿ ಹಾಗೂ ಇಂದು ನಾವು ನಾಲ್ಕನೇ ಕಾರ್ಯಕ್ರಮವನ್ನು ಈಶ್ವರ ದೇವಸ್ಥಾನಕ್ಕೆ ಬೆಳ್ಳಿಯ ನೂರ ಎಂಟು ದಳದ ಬಿಲ್ವಪತ್ರೆ ಹಾರವನ್ನು ಕೊಡುತ್ತಿದ್ದೇವೆ. ನಮ್ಮೆಲ್ಲರಿಗೂ ಭಗವಂತನಾದ ಈಶ್ವರನು ಆಯುರಾರೋಗ್ಯ ಹಾಗೂ ಧನಕನಕಾದಿಗಳನ್ನು ಕರುಣಿಸಲೆಂದು ಪ್ರಾರ್ಥಿಸುತ್ತೇನೆ. ಈ ಕಾರ್ಯಕ್ರಮ ನೆರವೇರಿಸಲು ಸಹಾಯ ಮತ್ತು ಸಹಕಾರ ನೀಡಿದ ಎಲ್ಲ ವಾಕಿಂಗ್ ಗ್ರೂಪ್ನ ಮಹಿಳಾ ಮಣಿಗಳಿಗೆ ಹಾಗೂ ಪರೋಕ್ಷವಾಗಿ ಸಹಾಯ ಮಾಡಿದ ಎಲ್ಲರಿಗೂ ನನ್ನ ಧನ್ಯವಾದಗಳು. ಎಲ್ಲ ಮುತ್ತೈದೆಯರಿಗೂ ಉಡಿ ತುಂಬಲು ವ್ಯವಸ್ಥೆ ಮಾಡಿದ ದೇವಸ್ಥಾನದ ಕಮಿಟಿಯವರಿಗೂ ಧನ್ಯವಾದಗಳು. ಈ ಬೆಳ್ಳಿಯ ಬಿಲ್ವಪತ್ರೆ ಹಾರವು ಎರಡುನೂರ ಅರವತ್ತೇಳು ಪಾಯಿಂಟ್ ಐದು ಗ್ರಾಂ ಇರುತ್ತದೆ. ಈ ಬೆಳ್ಳಿ ಹಾರವನ್ನು ಈಶ್ವರ ದೇವಸ್ಥಾನದ ಆಡಳಿತ ಮಂಡಳಿಯವರಿಗೆ ಹಸ್ತಾಂತರಿಸಿದೆವು. ನೂರ ಎಂಟು ದಳದ ಬೆಳ್ಳಿಯ ಬಿಲ್ವಪತ್ರೆ ಹಾರವನ್ನು ನಾವೇ ಈಶ್ವರನಿಗೆ ಸಮರ್ಪಿಸಿದೆವು. ನಂತರ ಮಹಾಮಂಗಳಾರತಿಯನ್ನು ನೆರವೇರಿಸಲಾಯಿತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಎಲ್ಲರೂ ಮಹಾಮಂಗಳಾರತಿಗೆ ಭಾಜನರಾದರು. ನಮ್ಮ ವಾಕಿಂಗ್ ಗ್ರೂಪ್ನ ಸದಸ್ಯರೆಲ್ಲರೂ ಗುಲಾಬಿ ಸಾಡಿಯ ನೀಲಾಲಿ ಲಾಲ್ ಲಾಲ್ ಅನ್ನೋ ಹಾಗೆ ಎಲ್ಲರೂ ಕಂಗೊಳಿಸುತ್ತಿದ್ದಾರೆ. ಈ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. Thank you for watching.
ಕಾರ್ಯಕ್ರಮದ ಕೊನೆಯಲ್ಲಿ ದೇವಸ್ಥಾನದ ಆಡಳಿತ ಮಂಡಳಿಯವರು ಮನಃಪೂರ್ವಕ ಕೃತಜ್ಞತೆಯನ್ನು ಸಲ್ಲಿಸಿದರು.
ಬಿಲ್ಲುಪತ್ರೆ ಈಶ್ವರ ಗುಡಿಗೆ ಬಿಲ್ಲು ಒಂದು ನೂರ ಎಂಟು ಬೆಳ್ಳಿ ಬಿಲ್ಲುಪತ್ರೆ ನಾವು ದೇಣಿಗೆ ಕೊಟ್ಟಿದ್ರಿ. ನಮ್ಮ ಕಮಿಟಿ ವತಿಯಿಂದ, ನಮ್ಮ ಈಶ್ವರ ಗುಡಿ ವತಿಯಿಂದ, ಎಲ್ಲ ಭಕ್ತರಿಂದ ತಮಗೆಲ್ಲರಿಗೂ ಧನ್ಯವಾದಗಳು, ಕೃತಜ್ಞತೆಗಳು. ಅದಕ್ಕಾಗಿ ಜೋರಾಗಿ ಚಪ್ಪಾಳೆ.